ವಿಜಯನಗರ ಜಿಲ್ಲೆ ಕೂಡ್ಲಿಗಿ: ಪ್ರಸಕ್ತ ಸಾಲಿನ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರ ಟೈಲರ್ಸ್ ಕಲ್ಯಾಣ ಮಂಡಳಿಯನ್ನು ಜಾರಿ ತರದೇ ನಿರ್ಲಕ್ಷ್ಯ ಧೋರಣೆ ತೋರಿಸಿರುವುದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ಟೈಲರ್ಸ್ ಹಾಗೂ ಸಹಾಯಕರ ಫೆಡರೇಷನ್ ಕೂಡ್ಲಿಗಿ ಘಟಕದಿಂದ ಡಿಸೆಂಬರ್ ಮೂವತ್ತರಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಎಐಟಿಯುಸಿ ಸಹಯೋಗದೊಂದಿಗೆ ಮುಖಂಡ ಎಚ್. ವೀರಣ್ಣ ನೇತೃತ್ವದಲ್ಲಿ ಕೂಡ್ಲಿಗಿ ತಾಲೂಕಿನ ಟೈಲರ್ ಸಂಘದವರು ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು. ಕಾರ್ಮಿಕ ಕಲ್ಯಾಣ ಮಂಡಳಿಯ ಮಾದರಿಯಂತೆ ರಾಜ್ಯ ಟೈಲರ್ಸ್ ಕಲ್ಯಾಣ ಮಂಡಳಿ ಸ್ಥಾಪಿಸಿ ಜಾರಿ ತರಬೇಕು. ಕಾರ್ಮಿಕ ಕಲ್ಯಾಣ ಇಲಾಖೆಯಿಂದ ಕಾರ್ಮಿಕರಿಗೆ ಒದಗಬಹುದಾದ ಎಲ್ಲ ಸೌಕರ್ಯಗಳನ್ನು ಹಾಗೂ ಯೋಜನೆಗಳನ್ನು ಒದಗಿಸಬೇಕು. ಕಾರ್ಮಿಕರ ಕಲ್ಯಾಣ ಇಲಾಖೆಯಡಿ ತಮ್ಮನ್ನು ಒಳಪಡಿಸುವಂತೆ ಕ್ರಮ ಜರುಗಿಸಿ, ಅವರಿಗೆ ಸಹಾಯಧನ ಆರ್ಥಿಕ ಅನುದಾನ ನೀಡುವಂತೆ ಕರ್ನಾಟಕ ಟೈಲರ್ಸ್ ಹಾಗೂ ಸಹಾಯಕ ಸಂಘದ ಪದಾಧಿಕಾರಿಗಳು ಈ ಮೂಲಕ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಿದ್ದಾರೆ. ಅವರು ತಮ್ಮ ಹಕ್ಕೊತ್ತಾಯಗಳಿರುವ ಪತ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕಾರ್ಮಿಕ ಸಚಿವರಾದ ಸಂತೋಷ ಲಾಡ್ ಮತ್ತು ಜವಳಿ ಖಾತೆ ಸಚಿವ ಶಿವಾನಂದ ಪಾಟೀಲರಿಗೆ ನೀಡಿದ್ದಾರೆ. ಅವರು ತಮ್ಮ ಪ್ರತಿಭಟನಾ ಮೆರವಣಿಗೆಯನ್ನು ಪಟ್ಟಣದ ಗಾಂಧಿ ಚಿತಾಭಸ್ಮ ಸ್ಮಾರಕದಿಂದ ಆರಂಭಿಸಿದರು. ಪ್ರತಿಭಟನಾ ಮೆರವಣಿಗೆ ಪಟ್ಟಣದ ಪ್ರಮುಖ ರಸ್ತೆ ಹಾಗೂ ವೃತ್ತಗಳಲ್ಲಿ ಸಂಚರಿಸಿ ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಸರ್ಕಾರದ ನಿರ್ಲಕ್ಷ್ಯ ಧೋರಣೆ ಖಂಡಿಸಿ ಘೋಷಣೆ ಕೂಗುತ್ತಾ ಸಾಗಿದರು. ಅಂತಿಮವಾಗಿ ಪ್ರತಿಭಟನಾಕಾರರು ತಹಶೀಲ್ದಾರ್ ಕಚೇರಿಗೆ ತೆರಳಿ ತಹಶೀಲ್ದಾರ್ ಮುಖಾಂತರ ತಮ್ಮ ಹಕ್ಕೊತ್ತಾಯಗಳ ಪತ್ರಗಳನ್ನು ಸರ್ಕಾರಕ್ಕೆ ನೀಡಿದರು. ತಹಶೀಲ್ದಾರರಾದ ಎಂ. ರೇಣುಕಮ್ಮ ರವರು ಪ್ರತಿಭಟನಾಕಾರರ ಹಕ್ಕೊತ್ತಾಯಗಳಿರುವ ಪತ್ರವನ್ನು ಸ್ವೀಕರಿಸಿದರು.
ಧಿಕ್ಕಾರ ಧಿಕ್ಕಾರ.
ಟೈಲರ್ಗಳ ಮಂಡಳಿ ಜಾರಿಗೆ ಮಾಡಿರುವ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಟೈಲರ್ಗಳ ಮಂಡಳಿ ಜಾರಿಗೆ ಮಾಡದಿರುವ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಟೈಲರ್ಗಳ ಮಂಡಳಿ ಜಾರಿಗೆ ಮಾಡಿರುವ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಟೈಲರ್ಗಳ ಮಂಡಳಿ ಜಾರಿಗೆ.
ಮಾಡಲು ನಡೆಯುವ ಹೋರಾಟಕ್ಕೆ
ಜೈವಾಗಲಿ, ಜೈವಾಗಲಿ.
ಟೈಲರ್ಗಳ ಮಂಡಳಿ ಜಾರಿಗೆ ಮಾಡಲು ನಡೆಯುವ ಹೋರಾಟಕ್ಕೆ
ಜೈವಾಗಲಿ, ಜೈವಾಗಲಿ.
ಟೈಲರ್ಗಳ ಹೋರಾಟಕ್ಕೆ,
ಜೈವಾಗಲಿ, ಜೈವಾಗಲಿ.
ಟೈಲರ್ಗಳ ಬೇಡಿಕೆ ಈಡೇರಿಕೆಗಾಗಿ ನಡೆಯುವ ಹೋರಾಟಕ್ಕೆ, ಟೈಲರ್ಗಳ ಬೇಡಿಕೆಗಳ ಈಡೇರಿಕೆಗೆ ನಡೆಯುವ ಹೋರಾಟಕ್ಕೆ,
ಜೈವಾಗಲಿ, ಜೈವಾಗಲಿ. Nine six eight six
ಟೈಲರ್ಗಳ ಬೇಡಿಕೆಗಳ ಈಡೇರಿಕೆಗೆ ನಡೆಯುವ ಹೋರಾಟಕ್ಕೆ
zero eight five nine six five.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಮಂಡಳಿಗಾಗಿ ಹೋರಾಟ.
ಎಲ್ಲಿಯವರೆಗೆ ಬಟ್ಟೆ ಹೊಲಿಯುವ ವೃತ್ತಿಯಲ್ಲಿ ದಿನನಿತ್ಯ ತೊಡಗಿದ್ದು, ಇವರಿಗೆ ಯಾವುದೇ ಕಾರ್ಮಿಕ ಕಾಯ್ದೆ ಅನ್ವಯಿಸದೆ ಹಾಗೂ ಸಣ್ಣ ಸಣ್ಣ ಗಾರ್ಮೆಂಟ್ ಘಟಕಗಳಲ್ಲಿ ಟೈಲರಿಂಗ್ ವೃತ್ತಿ ಮಾಡುವ ಟೈಲರ್ಗಳು ಸುಮಾರು ನಮ್ಮ ರಾಜ್ಯದಲ್ಲಿ ಇಪ್ಪತ್ತು ಲಕ್ಷದಷ್ಟು ಇರುವುದು ಅಂದಾಜಿಸಿದೆ. ವೃತ್ತಿ ಮಾಡುವವರಲ್ಲಿ ಪ್ರೌಢ ಶಿಕ್ಷಣ ಪಡೆದವರಿದ್ದಾರೆ, ಪದವಿ ಶಿಕ್ಷಣ ಪಡೆದವರಿದ್ದಾರೆ. ಕನಿಷ್ಠ ಪ್ರೌಢ ಪ್ರೌಢ ಪದವಿ ಶಿಕ್ಷಣ ಪಡೆದ ಇವರುಗಳು ಸರ್ಕಾರಿ ಕೆಲಸಕ್ಕೆ ಕಾಯಂ ಉದ್ಯೋಗ ಹುಡುಕಿಕೊಳ್ಳುವಲ್ಲಿ ಮುಂದಾಗಿ ಸವಲತ್ತು ಸಿಗದೆ ಜೀವನ ನಡೆಸಲು ಕಷ್ಟಪಡುತ್ತಿದ್ದಾರೆ. ಆದ್ದರಿಂದ ಸರ್ಕಾರವು.